ಜನಪ್ರಿಯ ಮುಖ್ಯಮಂತ್ರಿಗಳು, ಸರ್ವೋಚ್ಚ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರ ಪರವಾಗಿ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯು ಮೈಸೂರಿನಲ್ಲಿ ನಡೀತಕ್ಕಂತಹ ಬೃಹದಾಕಾರದ ಸಮಾವೇಶದಲ್ಲಿ, ಜನಾದೇಶದ ಸಮಾವೇಶದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದುಳಿದ ವರ್ಗಗಳ ಎಲ್ಲರೂ ಭಾಗವಹಿಸಬೇಕಂತೇಳಿ ಒಂದು ಉದ್ದೇಶ ಇಟ್ಟು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದೇ ಜನಾದೇಶದಿಂದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ, ಇದು ಸತ್ಯಕ್ಕೆ ದೂರವಾದಂಥದ್ದು. ನ್ಯಾಯಾಧೀಶರಾದಂಥ ದೇಸಾಯಿ ಅವರನ್ನು ನೇಮಕ ಮಾಡಿರ್ತಕ್ಕಂಥ ನ್ಯಾಯಾಂಗದ ವರದಿ ಬರೋ ತನಕ ಘನತೆವೆತ್ತ ರಾಜ್ಯಪಾಲರು ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗದೆ ನ್ಯಾಯಾಧೀಶರ ವರದಿ ಬಂದ ನಂತರ ಇದರ ಬಗ್ಗೆ ಅವರು ಕ್ರಮ ಕೈಗೊಳ್ಳಲಿ. ಅಲ್ಲಿವರೆಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಸಮ್ಮತವಾಗಿ ಅವರು ಗೌರವಾನ್ವಿತವಾಗಿ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಆಪಾದನೆ ಬಂದಿರುತ್ತೆ ಸತ್ಯಕ್ಕೆ ದೂರವಾದದ್ದು. ಡಿಜೆ ಅಬ್ರಹಾಂ ಅವರು ಏನು ದೂರನ್ನು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ, ಆ ದೂರನ್ನು ತಿರಸ್ಕರಿಸಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಈಗಾಗಲೇ ನಾನು ಸಮಯಕ್ಕಾಗಿ ಘನತೆವೆತ್ತ ರಾಜ್ಯಪಾಲರನ್ನು ಸಮಯ ಕೇಳಿದ್ದೆ. ಅಲ್ಲಿ ಜನ ದೇಶಕ್ಕೆ ಜನ ಸಭೆಗೆ ಭಾಗವಹಿಸ್ತಾರೆ. ಇದು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಂದು ಸಂದೇಶ. ಯಾವ ರೀತಿ ಹಿಂದುಳಿದವರ ಮೇಲೆ ವಿನಾಕಾರಣ ಆಪಾದನೆ ಮಾಡ್ತಾರೆ, ಇದಕ್ಕೆ ಒಂದು ಉತ್ತರ ಕೊಡಲಿಕ್ಕೆ ನಾವೆಲ್ಲ ಮಾಡಿದ್ದೀವಿ. ಇದನ್ನ ಜನ ಎಲ್ಲರೂ ಭಾಗವಹಿಸ್ಬೇಕಂತ ಒತ್ತಾಯ ಮಾಡ್ತೀವಿ. ಇವತ್ತು ಜನಮನ್ನಣೆ ಪಡೆದು 136 ಶಾಸಕರನ್ನ ಕರ್ನಾಟಕ ಜನತೆ ಬೆಂಬಲ ಕೊಟ್ಟು ಸರ್ಕಾರ ರಚನೆ ಮಾಡಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಜನ ಕಾರ್ಯಕ್ರಮಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅನವಶ್ಯಕವಾಗಿ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆಗಳನ್ನು, ದೂರುಗಳನ್ನು ಒಬ್ಬ RTI ಕಾರ್ಯಕರ್ತರ ಮುಖಾಂತರ ಕೊಡಿಸಿ ಅವರನ್ನು ಆಪಾದನೆ ಗುರಿ ಮಾಡ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದದ್ದು. ಮತ್ತು ನಾವೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಪ್ರವರ್ಗ 1, ಪ್ರವರ್ಗ 2 ಎನಲ್ಲಿ 197 ಜಾತಿಗಳು ಅವರಿಗೆ ಬೆಂಬಲಿತವಾಗಿ ನಿಂತಿದ್ದೀವಿ. 9ನೇ ತಾರೀಕು ನಡೀತಕ್ಕಂಥ ಮೈಸೂರಲ್ಲಿ ಜನಾಂದೋಲನ ಕಾರ್ಯಕ್ರಮದಲ್ಲಿ ತಾಲೂಕು ಜಿಲ್ಲಾ ಮಟ್ಟದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಲು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ನಮ್ಮ ಎಲ್ಲ ಅಹಿಂದ ಮುಖಂಡರುಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. 9ನೇ ತಾರೀಕು ಈ ಜನಾಂದೋಲನ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ಈ ಪತ್ರಿಕೆ ಮುಖಾಂತರ ಮಾಡ್ತಾ ಇದ್ದೇನೆ. ಎರಡನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮಾಡಿರ್ತಕ್ಕಂಥ ಆರೋಪ, ಆಪಾದನೆ, ದೂರು ಇದು ಸತ್ಯಕ್ಕೆ ದೂರವಾದದ್ದು. ಇವತ್ತು ಮುಖ್ಯಮಂತ್ರಿಗಳು ಸುಮಾರು 60 ಪುಟಗಳ ವರದಿಯನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ಅದರ ನಂತರ ದೇಸಾಯಿ ಎಂಬ ನ್ಯಾಯಾಧೀಶರ ಮುಖಾಂತರ ನ್ಯಾಯಾಂಗ ತನಿಖೆಗೆ ಆಯೋಗವನ್ನು ರಚನೆ ಮಾಡಿದ್ದಾರೆ. ಈ ಪರಿಸ್ಥಿತಿನಲ್ಲಿ ಡಿಜೆ ಅಬ್ರಹಾಂ ಅಂತ ಒಬ್ಬ RTI ಕಾರ್ಯಕರ್ತನ ದೂರನ್ನ ರಾಜ್ಯಪಾಲರು ತಿರಸ್ಕರಿಸಬೇಕು. ದೇಸಾಯಿ ಅವರು ನ್ಯಾಯಾಂಗ ತನಿಖೆಯನ್ನ ವರದಿ ಕೊಡೋ ತನಕ ಇದನ್ನ ಯಾವುದೇ ರೀತಿಯನ್ನ ಕ್ರಮವನ್ನು ಗವರ್ನರ್ ತೆಗೆದುಕೊಳ್ಳಬಾರ್ದು. ಅವರ ದೂರನ್ನ ದೇಸಾಯಿ ಮುಖಾಂತರ ಮತ್ತು ದೇಸಾಯಿ ಅವರ ಮುಂದೆ ಮಂಡಿಸಿ ಬೇಕಂತೇಳಿ ಕೇಳ್ತೇನೆ. ಸಂವಿಧಾನಿಕವಾದ ಹುದ್ದೆಯಲ್ಲಿರ್ತಕ್ಕಂಥ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರು ಜನಪ್ರಿಯತೆ ಗಳಿಸಿ ಜನಮನ್ನಣೆ ಪಡೆದು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರಿಗೆ ನಾವೆಲ್ಲ ಹಿಂದುಳಿದ ವರ್ಗಗಳು ಒಮ್ಮತದಿಂದ ಒಕ್ಕೊರಲಿನಿಂದ ಅವ್ರ ಜೊತೆಯಲ್ಲಿ ನಿಲ್ಲುವುದಲ್ಲದೆ ಮತ್ತೆ ಗವರ್ನರ್ ಅವರು ಡಿಜೆ ಅಬ್ರಹಾಂ ಕೊಟ್ಟಂತ ಕಾಗದದ ಮೇಲೆ ಅವರು ವಿವರಣೆ ಕೇಳಿದಾಗ 60 ಪುಟಗಳ ವರದಿಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರು, JDS ಅವರು ಮರೆಮಾಚೋದಕ್ಕೆ ಜನಗಳ ಮುಂದೆ ಮುಖವಾಡ ಧರಿಸ್ಕೊಂಡು ಇವತ್ತು ಸಿದ್ದರಾಮಯ್ಯ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅದರಿಂದ ಈ ಕಾರಣಕ್ಕಾಗಿ ನಾವು ಈ ಜನಾಂದೋಲನ ಕಾರ್ಯಕ್ರಮ ಮಾಡಿ ಗೌರವಾನ್ವಿತ ರಾಜ್ಯಪಾಲರಿದ್ದಾರೆ, ಅವರು ನ್ಯಾಯಾಂಗ ತನಿಖೆ ಬರೋ ತನಕ, ನ್ಯಾಯಾಂಗ ವರದಿ ಬರೋ ತನಕ ಈ ಡಿಜೆ ಅಬ್ರಹಾಂ ಕೊಟ್ಟಿರ್ತಕ್ಕಂಥದ್ದನ್ನ ಆ ದೂರು ತಿರಸ್ಕರಿಸಬೇಕು. ಮತ್ತೆ ಈಗಾಗಲೇ ನಾವು ಗಂತವ್ಯದ ರಾಜ್ಯಪಾಲರನ್ನ ಸಮಯ ಕೇಳಿದ್ದೀವಿ. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ಈ ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ಗವರ್ನರ್ ಅದನ್ನ ನಾವು ಅಪಾಯಿಂಟ್ಮೆಂಟ್ ಕೇಳಿದ್ವಿ. ಎಲ್ಲ ದಾಖಲೆ ಇಟ್ಕೊಂಡು ಗವರ್ನರ್ಗೆ ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಎಲ್ಲ ದಾಖಲೆಗಳು ಇಟ್ಕೊಂಡು ನಾವು ಕೇಳಿದ್ದೀವಿ. ಇದನ್ನು ಮೀರಿ ರಾಜ್ಯಪಾಲರು ಏನಾದರೂ ಕ್ರಮ ತೆಗೆದುಕೊಂಡ್ರೆ ಇಡೀ ರಾಜ್ಯ ವ್ಯಾಪ್ತಿ ನಾವು ಹೋರಾಟ ಮಾಡಲಿಕ್ಕೆ ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ನಾವು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧವಾಗಿ. ಇದೆಲ್ಲ ಕೇವಲ ಅಧಿವೇಶನದಲ್ಲಿ ಯತ್ನಾಳ್ ಅವರು ಕೊಟ್ಟಂತ ಹೇಳಿಕೆ, ಪತ್ರಿಕೆ ಮುಖಾಂತರ ವಿಜೇಂದ್ರ ಬಗ್ಗೆ ಮೇಲೆ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಇದು ದುರುದ್ದೇಶದಿಂದ ನಡೀತಕ್ಕಂಥ ಪಾದಯಾತ್ರೆ ಅಂತ ಯತ್ನಾಳ್ ಅವರು ಹೇಳಿರುವಾಗ ಅದ್ರ ಬಗ್ಗೆ ಹೆಚ್ಚಿನ ಉತ್ತರ ನಾವೇನು ಕೊಡಬೇಕಾಗಿಲ್ಲ. ಪತ್ರಕರ್ತರ ಮಿತ್ರರೇ, ಏನು ಮಹಾತ್ಮ ಗಾಂಧಿಯವರು ಹೇಳಿದ ಸತ್ಯಮೇವ ಜಯತೆ ಅನ್ನೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೆಂಬಲಿತವಾಗಿ ಅವ್ರು ಮಾಡುವ ಕಾರ್ಯಕ್ರಮಗಳಿಗೆ ನೀವು ಸಹ ಕೈ ಜೋಡಿಸಬೇಕು ಅಂತೇಳಿ ಈ ಪತ್ರಿಕೆ ಮುಖಾಂತರ ಮನವಿ ಮಾಡ್ತೀನಿ.